Ranganath
Sir.
Ranganath.
ನನ್ನ ಮೇಲೆ ವಿಶ್ವಾಸ
Yes sir, ಇದೆ ಸರ್.
ಎಲ್ಲ ತಾರತಮ್ಯ ಏನಾಗಿದೆ ಅದನ್ನೆಲ್ಲ
ಸರ್, ಮೊದಲಿನ ಹೆಜ್ಜೆಲ್ಲ ಏರ್ ಚೇಂಜ್ ಮಾಡಿಸಿ ಸರ್. 2.75 ವರ್ಷದಿಂದ ಇದ್ದಾನೆ, ಅವನೇ ತೊಂದರೆ ಕೊಡ್ತಾ ಇರೋದು ಸರ್.
ಆಯ್ತು, ಮತ್ತೆ ಹೋಗಿ ಹೇಳಿ ರಂಗನಾಥ್.
ಮಾಡ್ಕೊಡ್ತೀನಿ.
ಬೇಕು ಅಂತ ತಾರತಮ್ಯ ಮಾಡಿದ್ರೆ ಹೇಗೆ ಸರ್ ಅದನ್ನ?
ಇಲ್ಲ ಇಲ್ಲ.
ಬೇಕು ಅಂತ, ಯಾಕಂದ್ರೆ ಅಷ್ಟು ಆಕ್ರೋಶವಾಗಿ ಕೇಳ್ತಾ ಇದ್ದಾರೆ ಅಂದ್ರೆ ಆಕ್ರೋಶ.
ಉರಿಯೋದಕ್ಕೆ ಉಪ್ಪಾಕಕ್ಕೆ ಹೋಗ್ಬೇಡ ನೀನು.
ಉರಿತಾ ಇತ್ತು ಹಂಗಾರೆ?
ಏನು?
ಉರಿತಾ ಇದೆ ಗ್ಯಾರಂಟಿ. ನೀವೇ ಒಪ್ಕೊಂಡ್ರಲ್ಲ ಉರಿತಾ ಇದೆ ಅಂತ.
ಗಾದೆ.
ಅಲ್ಲ, ಉರಿತಾ ಇದೆ ಅಂತ.
ಗಾದೆ.
ಅವ್ರ ಪೂಜೆಗಳು ಪುನಸ್ಕಾರಗಳು ಮಾಡ್ತಾವ್ರ ಸರ್ ಅವರು.
ಗಾದೆ.
ಪೂಜೆ ಪುನಸ್ಕಾರ.
ನಾನು
ರಾಜೇಗೌಡ.
ನಮ್ಮ ಸಿಎಂ ಆಗ್ಬೇಕು ಅಂತ ಹೇಳಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ.
ಪೂಜೆ ಪುನಸ್ಕಾರ ಮಾಡ್ತಿರೋದು ನನ್ನ ಕಾಲೇಜಿನ ಹಿತಕ್ಕೋಸ್ಕರ.
ಆಯ್ತು,
ಅಲ್ಲ, ಸಿಎಂ ಒಪ್ಕೊಂಡ್ರು ಉರಿತಾ ಇರೋ ಇದಕ್ಕೆ ತುಪ್ಪ ಇದಾಕ್ಬೇಡ ಅಂತ. ಉರಿತಾ ಐತೆ ಅಂತ ಅರ್ಥ ಆಯ್ತಲ್ಲ ಜಗಳ.
ಏ, ಉರಿತಾ ಇಲ್ಲ, ಗಾದೆ ಅದು.
ನಿಮ್ಮ ಹತ್ರ ಕಲಿಬೇಕು ಸರ್. ನಿಮ್ಮ ಹತ್ರ ಕಲಿ ಇಲ್ಲ ಸರ್, ಅವರು ಅವ್ರದ್ದು ದಿನನಿತ್ಯ ಟಿವಿನಲ್ಲಿ ಒಂದು ಬೈಟ್ ಇಲ್ಲ ಅಂದ್ರೆ ಇರಕ್ ಸಾಧ್ಯನೇ ಇಲ್ಲ.
ಪ್ರಶ್ನೋತ್ತರ ಮುಗಿಯಿತು. ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ.
ದಿನ ಒಂದು ಕೊಟ್ಟೆ ಕೊಡ್ತಾರೆ.
ಲಿಖಿತ ಮೂಲಕ ಉತ್ತರ ಮಂಡಿಸುವುದು ನಿನ್ನೆ ಮತ್ತು
ಮುಖ್ಯಮಂತ್ರಿ ಆಗ್ಬೇಕು ಅಂತ.
ನೀವು ಗಾದೆ ಹೇಳಿದ್ರು, ನಿಮ್ ಮನ್ಸಲ್ಲಿರೋದು ಹೇಳಿದ್ರು ಅಂತ.
ಆಯ್ತು ಸುನಿಲ್ ಕುಮಾರ್.
ಮನ್ಸಲ್ಲಿರೋದಲ್ಲ ಅಲ್ಲ. ಸರಿ ಸರಿ.
ನಿಮಗೆ ಗಾದೆ ಗೊತ್ತಿಲ್ಲ ಅಂತಂದ್ರೆ ಏನ್ ಹೇಳೋದು? ಗಾದೆ ಹೇಳಿದ್ರೆ ಅದಕ್ಕೆ
ಇನ್ನೊಂದ್ಸರಿ ಹೇಳಿ ಸರ್ ಗಾದೆ. ಇನ್ನೊಂದ್ಸರಿ ಗಾದೆ ಹೇಳಿ.
ಬೇಡ ಸರ್.
ಇನ್ನೊಂದ್ಸರಿ ಹೇಳ.
ಅದು
ಉರಿಯೋದ್ರ ಮೇಲೆ ಉಪ್ಪಾಕಕ್ಕೆ ಹೋಗ್ಬೇಡಿ. ವಿರೋಧ ಪಕ್ಷದವ್ರು ಇರೋದೇ ಉಪ್ಪಾಕಕ್ಕೆ.
ಅಲ್ಲ,
ಸರ್, ಮತ್ತೆಲ್ಲ ಮನಸ್ಸಾಗಿದ್ದೆಲ್ಲ ಹೊರ ಬರ್ತದೆ.
ನಾವು ಉಪ್ಪು ಹಾಕಿದ್ರೆ ಪರವಾಗಿಲ್ಲ ಸರ್, ದಿನ ಅವರೇ ಉಪ್ಪು ಹಾಕ್ತಾವ್ರಲ್ಲ.
ಆಯ್ತು ಅಶೋಕ್ ಅವರೇ.
ಈಗ ಅವ್ರು ಸುಮ್ಮನಿದ್ದಾರೆ, ನೀವ್ಯಾಕೆ ಸುಮ್ಮನಿರಲ್ಲ?
ಯಾರು ಅವ್ರು ಸುಮ್ಮನೆ ಇರಲ್ಲ ಸರ್. ನಾನು ಬಹಳ ಸರಿ ಕೇಳಿದೆ, ಸುಮ್ಮನೆ ಇರಪ್ಪ ಅಂದ್ರೆ ಇಲ್ಲ ಸರ್, ನಾನು ಪೂಜೆ ಮಾಡಿಸ್ತಾ ಇದ್ದೀನಿ, ವ್ರತ ಮಾಡ್ಕೊಂಡಿದ್ದೀನಿ,
ಅವ್ರು ಏನು ಮಾಡ್ತಾ ಇಲ್ಲ, ನೀನೆಲ್ಲ ಹೇಳ್ತಾ ಇರೋದು.
ನನ್ನ ಕನಸು ಸರ್, ಒಂದ್ಸರಿ ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಕನಸು ಸರ್ ಅಂತ ಪತ್ರಿಕೆಯಲ್ಲಿ ಬಂದೈತೆ.
ವಿರೋಧ ಪಕ್ಷದವರು ಏನೇ ಮಾಡಿದ್ರು ಕೂಡ, ಕಿತಾಪತಿ ಏನೇ ಮಾಡಿದ್ರು ಕೂಡ, ಪ್ರಚೋದನೆ ಏನೇ ಮಾಡಿದ್ರು ಕೂಡ, ನಮ್ಮವ್ರು ಯಾರು ಕೂಡ ಪ್ರಚೋದಿತರಾಗಲ್ಲ.
ಆಗಲ್ಲ. ನೀವೇ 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 5 ವರ್ಷ
ಮಾಡಬಾರ್ದಾ? ಪೂಜೆ ದಿನ ಮಾಡ್ತಾರೆ ಪಾಪ.
ಆಯ್ತು.
ಇಲ್ವಾ? 5 ವರ್ಷ ಇಲ್ಲ ಸರ್.
ಯಾರು?
ಆಯ್ತು.
ನೀವೇ 5 ವರ್ಷ ಮುಖ್ಯಮಂತ್ರಿ ಇಲ್ಲ
ಅದ್ನ್ಯಾಕ್ ನೀನ್ಯಾಕ್ ಕೇಳ್ತೀಯ? ನನ್ಗೆ 5 ವರ್ಷ ನಮ್ಮ ಸರ್ಕಾರಕ್ಕೆ ಕೇಳಪ್ಪ ಇಲ್ಲಿ, ಕೇಳ್ರಿ ಇಲ್ಲಿ, ಕೇಳ್ರಿ ಇಲ್ಲಿ.
ಅಲ್ಲ ಸರ್, ಎದುರೆದುರಿಗಿರೋರು ನಾವ್ ಎದುರು ಮನೆಯವ್ರು ಸರ್. ಸರ್, ಎದುರು ಮನೆ, ನಾನು ಎದುರು ಮನೆಯವ್ರನ್ನ ನೀವು ಗಮನ ಇಟ್ಕೊಬೇಕಲ್ಲ ಸರ್.
5 ವರ್ಷ ಇರಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವೇ 5 ವರ್ಷ ಇರ್ತೀವಿ.
ಅದು ಗ್ಯಾರಂಟಿನಾ ಸರ್?
ಈಗ
ಗ್ಯಾರಂಟಿ
5 ವರ್ಷ ಅವಕಾಶ ಮಾಡಿಕೊಟ್ಟಿದ್ದಾರೆ. 5 ವರ್ಷ ನೀವು ಆಡಳಿತ ಮಾಡಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ,
5 ವರ್ಷ ನಾವು ಇರ್ತೀವಿ ಅಂತ ಮುಖ್ಯಮಂತ್ರಿಗಳೇ ಹೇಳಿದ ಮೇಲೆ ನಿಮ್ಗೆ ಇನ್ನೇನ್ ಕ್ಲಾರಿಫಿಕೇಶನ್ ಬೇಕು?
ಅಲ್ಲಲ್ಲ, ನೀವು ಬೆಲ್ಲ ಬೆಲ್ಲ ನಿಮಿಷ, ಬೆಲ್ಲ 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 ನಿಮಿಷ ಸರ್.
ಇಲ್ಲ, ಪರಮೇಶ್ವರ್ ಒಬ್ರೇ ಸರ್. ನಾನ್ ನೋಡ್ದಂಗೆ ಪರಮೇಶ್ವರ್ ಒಬ್ರು ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ, ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ ಸರ್.
ಅದೇ ನೀವು 5 ವರ್ಷ ಇರ್ಬೇಕು ಅಂತ ಹೇಳಿರೋದು ನಿಜ.
ಏನಾನ ಅವಕಾಶ ಆದ್ರೆ ಒಂದು ಬ್ಲಾಕ್ ಹಾರ್ಸ್ ತರ ಒಂದು
140 ಶಾಸಕರು ನಮ್ ಜೊತೆ ನಿಂತಿದ್ದಾರೆ. ನೀವು ಇದರಲ್ಲಿ ಉಳಿ ಹಿಂಡಕ್ ಹೋಗ್ಬೇಡಿ.
143 ಸರ್.
140 ಜನ ನಮ್ ಜೊತೆನಲ್ಲಿದ್ದಾರೆ, ನಮ್ ಸರ್ಕಾರ ಇದೆ. 5 ವರ್ಷ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ. 2023ರಲ್ಲಿ 28ರಲ್ಲೂ ನಾವೇ ಬರ್ತೀವಿ.
ಹೌದು,
ಆಯ್ತು, ಮುಗೀತಲ್ಲ,
ನಾವೇ ಬರ್ತೀವಿ ಅಧಿಕಾರಕ್ಕೆ.
ಸರ್,
ಬಿಜೆಪಿನ ಕರ್ನಾಟಕದಲ್ಲಿ ಯಾವ ಕಾಲದಲ್ಲೂ ಕೂಡ ಆಶೀರ್ವಾದ ಮಾಡಲ್ಲ ಜನ, ನನಗೆ ಗೊತ್ತಿದೆ.
ನಿಮ್ಮ ಮಾತಿನಿಂದ ಮನೆ ಮುಖ್ಯಮಂತ್ರಿಗಳೇ, ನಿಮ್ಮ ಮಾತಿನಿಂದ ಪರಮೇಶ್ವರ್ ಅವ್ರಿಗೆ ಬಹಳ ಬೇಜಾರಾಯ್ತು.
ನಾಡಿ ಬಿಡ್ತ ಜನಗಳಿಗೆ ನಾಡಿ ಬಿಡ್ತ ಗೊತ್ತಿದೆ. ನಿಮ್ಮನ್ನ ಯಾವತ್ತೂ ಕೂಡ ಅಧಿಕಾರಕ್ಕೆ ತರಲ್ಲ.
ಎಲ್ಲ ಒಂದ್ ಕಡೆ ಅವ್ರು ಬರೋಣ ಅಂತ ಆಸೆ ಪಡ್ತಾ ಇದ್ರು.
ನೀವು ಯಾವತ್ತು ಈಗ
ನೀವು ಈಗ ಅದನ್ನ
ಏನಿಲ್ಲಪ್ಪ, ನೀವು ಯಾಕೆ ಬೆಂಕಿ ಹಚ್ಚ ಕೆಲಸ ಮಾಡ್ತೀರ?
ಎರಡು ಸಾರಿ ಅಧಿಕಾರ ಮಾಡಿ ತಾಡ್ರಿ, ಎರಡು ಸಾರಿ ಅಧಿಕಾರ ಮಾಡಿದ್ದೀರಿ. ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರ ನೀವು?
ಕೂತ್ಕೊಳ್ಳಿ, ಹೇಳ್ತೀನಿ.
2008ರಲ್ಲಿ ಇರ್ಬೋದು, 2008ರಲ್ಲಿ ಇರ್ಬೋದು, 2018ರಲ್ಲಿ ಇರ್ಬೋದು.
Operation Kamala, operation Kamala,
ಯಾವತ್ತಾರು ಜನರ ಆಶೀರ್ವಾದ ಪಡ್ಕೊ ಬಂದಿದ್ದೀರಾ?
operation Kamala,
operation ಕಮಲ ಹಿಂಭಾಗಲಿನಿಂದ ಬಂದಿರತಕ್ಕಂಥದ್ದು ನೀವು.
ನೆಕ್ಸ್ಟ್ ಆಪರೇಷನ್ ಕಮಲ ಮಾಡಕ್ ಬಿಡೋದಲ್ಲ.
ಜನ ನಿಮ್ಗೆ ಯಾವಾಗ ಜನ ನಿಮ್ಗೆ ಆಶೀರ್ವಾದ ಮಾಡಲ್ಲ.
ಆಯ್ತು, ಈಗ
2019ರಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿದ್ರ? JDS ಜೊತೆ ಹೋದ್ರಿ, ಅವ್ರ ಮನೆ ಬಾಗಿಲ್ಗೆ ಹೋಗಿದ್ರಿ JDS ಜೊತೆ.
ಆವತ್ತೆ ಮತ್ತೆ ಯಾಕೆ ಹಿಂದಿನ ಸ್ಟೋರಿ?
ಆಯ್ತು, ಹಾಗೆ ನಮ್ಗೆ ಮಾಡಿರ್ಲಿಲ್ಲ, ನಾವು ಮಾಡಿರ್ಲಿಲ್ಲ, ನಾವು ಅವ್ರ ಮನೆಗೂ ಹೋಗಿರ್ಲಿಲ್ಲ.
ಅವ್ರ ಮನೆ ಹೋಗಿದ್ರು ಅಂತ ಹೇಳ್ತಾರಲ್ಲ ಸರ್ ಎಲ್ಲ.
ಅವರೇ ಹೇಳ್ಬೋದು, ಅವ್ರ ಸಾವಿರ ಹೇಳ್ತಾರೆ,
ಅವ್ರು ಹೇಳಿದ್ರೆ
ನಮ್ಮ ಮನೆ ಬಾಗಿಲು ಬಂದಿದ್ರು,
ಅವ್ರ ಸಾವಿರ ಹೇಳ್ತಾರಪ್ಪ, ನಾವ್ ಯಾರು
ನಾವು ಹೋಗಿಲ್ಲ.
ಕೇಳ್ಕೊಂಡ್ರು, ಕಾಲಿಡ್ಕೊಂಡ್ರು.
ಹೋಗಿರ್ಲಿಲ್ಲ. ಆಗ ಬಿಜೆಪಿ ಬರಬಾರ್ದು
ಇಲ್ಲೇ ಇದಾರೆ ಲಿಂಬು,
ಈಗ
ಅಧಿಕಾರಕ್ಕೆ.
ಇಲ್ಲೇ ಲಿಂಬು ಲೇವಣ್ಣ ಇದ್ದಾರೆ.
ಅವ್ರು ನೀವೇ ಸೇರ್ಸ್ಕೊಂಡಿದ್ದೀರಿ. ಈಗ ಅಶೋಕನ ಅವ್ರು ನೀವೇ ಸೇರ್ಸ್ಕೊಂಡು
ಅವ್ರ ನೀವೇನ್ರಿ ಹೇಳ್ಕೊಡ್ತೀರಿ ಸುರೇಶ್?
ನೀವು ಕ್ಯೂ ಅಲ್ಲಿ ಇದ್ರಿ ಅಂತ
ಬಾಯಿ ಬಾಯಿ ಒಂದಿದೆ.
ಈಗ
ಪವರ್ ಶೇರಿಂಗ್ ಬಂದಿಲ್ಲ.
ಮಾಡಿದ್ದು.
ಆಯ್ತು,
ಧರ್ಮ್ ಸಿಂಗ್ ಇದ್ರಲ್ಲ, ಧರ್ಮ್ ಸಿಂಗ್ ಅವರು,
ನೀವ್ಯಾಕೆ ಅವ್ರ ಜೊತೆ ಹೋಗಿದ್ದೀರಿ?
ನೀವ್ ಯಾಕೆ ಅವ್ರ
ಅಶೋಕಣ್ಣ,
ನೀವ್ಯಾಕೆ ಅವ್ರ ಜೊತೆ ಹೋಗಿದ್ದೀರಿ?
ಮನೆಗೆ ಹೋಗಿದ್ದು?
ಧರ್ಮ್ ಸಿಂಗ್ ಬಂದಿದ್ರು
ಈಗ
ಈಗ ನೀವೇ
ಅವಾಗ
4.5 ವರ್ಷ ಅವ್ರ ಜೊತೆ ಸಂಸಾರ
ಸೇರ್ಸ್ಕೊಂಡು ಈಗ
ಧರ್ಮ್ ಸಿಂಗ್ ಅವರಿದ್ದಾಗ,
ಮಾಡಿದ್ರಲ್ಲ, ಯಾಕೆ?
ಬಾಯಿ ಬಾಯಿ ಕೇಂದ್ರ ಮಂತ್ರಿ ಮಾಡಿದ್ದೀರಿ.
ಧರ್ಮ್ ಸಿಂಗ್ ಅವರಿದ್ದಾಗ ಮೆಜಾರಿಟಿ ಬಂದಿರಲ್ಲ ಅವಾಗೂ ಸರ್ಕಾರ ಮಾಡಿದ್ರಿ ನೀವು.
ಇಲ್ಲ
ಅದಾಯ್ತಪ್ಪ.
ಅಶೋಕಣ್ಣ, ನಾವ್ ಹೋಗೋದು ಬಿಡೋದ್ ಬಿಟ್ಬಿಡಿ, ನೀವ್ ಯಾಕೆ
ನೀವು ಧರ್ಮಸಿಂಗ್
ತಾವೇ
ಹೋಗಿದ್ರಿ?
ಆದ್ಮೇಲೆ ನೀವು
ಸೇರ್ಸ್ಕೊಂಡು ಅವ್ರನ್ನ
ಅವ್ರು ಮಾಡಿದ್ರು
ಅವ್ರ ಜೊತೆಲಿ ಹೋಗಿರ್ಲಿಲ್ವಾ?
ಸರ್.
ಅವರು ನೀವು ಜೊತೆಲಿ ಹೋಗಿರ್ಲಿಲ್ವಾ?
ಅವರೇ ಫಸ್ಟ್ ಹೋಗಿದ್ರು ಸರ್.
ಇಲ್ಲ,
ಮೊದಲು ನೀವೇ.
ಗುಡಿ ಬಿಟ್ರಲ್ಲ ನೀವು.
ಏ
ಅಲ್ಲ, ಮೊದಲು
ಮುಖ್ಯಮಂತ್ರಿಗಳೇ, ಬಾಂಬೆ ಕರ್ಕೊಂಡು ಹೋಗಿದ್ ಯಾರು?
ಅವ್ರು ಮಾತಾಡ್ತಾ ಇದ್ದಾರೆ.
2006 ಹೋಗಿದ್ದು ಯಾರು?
ಬಾಂಬೆ ಕರ್ಕೊಂಡು ಹೋಗಿದ್ ಯಾರು?
ಅವರೇ ಫಸ್ಟ್ ಹೋಗಿದ್ದು ಅವರೇ.
ಇಲ್ಲ, ಬಾಂಬೆ ಕರ್ಕೊಂಡು ಹೋಗ್ಬಿಟ್ಟು ತಾಳಿ ಕಟ್ಬಿಟ್ಟು
ಮಾನ್ಯ ಅಧ್ಯಕ್ಷರೇ,
2006 ಹೋಗಿದ್ ನೀವೇ ಅಲ್ವಾ?
ಬಂದ್ರಲ್ಲ, ಅದಕ್ಕೇನಂತೀರಾ? ಏನ್ ಸರ್ ಬೆಲ್ಲದ್ ಸಾಹೇಬ್ರೆ, ನೀವು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು ಅವಾಗ, ನೀವ್ ನೆನ್ಪಿದ್ರೆ.
ಯಡಿಯೂರಪ್ಪನ ಕುಮಾರಣ್ಣ ಹೋಗಿ ಬಾಯಿ ಬಾಯಿ ಮಾಡಿದ್ ನೀವೇ ಅಲ್ವಾ?
ಆಯ್ತು.
ಹೌದಾ ಇಲ್ಲ? ನೀವೇ ಮುಖ್ಯಮಂತ್ರಿ ಅಂದ್ಬಿಟ್ಟು ಅವ್ರು ಕರ್ಕೊಂಡು ಹೋಗಿದ್ರಲ್ಲ, ಅವಾಗ ಯಾಕೆ ಹೋಗಿದ್ರಿ?
2006 ಹೋಗಿದ್ ಅವರೇ ಅಲ್ವಾ?
ಮಾನ್ಯ ಮುಖ್ಯಮಂತ್ರಿಗಳು ಏನ್
ಅದೇ ಅದ್ರ ಬಗ್ಗೆ ಏನು ಹೇಳಲ್ಲ
ಹೋಗಿ ಬಾಯಿ ಬಾಯಿ
ಹೇಳಿದ್ರು?
ಇವರು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಮಾಡಿದ ಅವರೇ ಅಲ್ವಾ?
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ,
ಇಲ್ಲ, ಅದು ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ಲಿ ಬೆಲ್ಲದ್ ಸಾಹೇಬ್ರೆ.
ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು?
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ ಉತ್ತರಿಸಿ.
ಜನರು ನಮಗ 5 ವರ್ಷ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿ.
ಲಿಖಿತ ಮೂಲಕ ಉತ್ತರಿಸುವ ಪ್ರಶ್ನೆ
ಆಯ್ತಾಯ್ತು ಆಯ್ತು
ಜನರು ಕಾಂಗ್ರೆಸ್ಗೆ 5 ವರ್ಷ ಆಶೀರ್ವಾದ ಮಾಡಿದ್ದಾರೆ.
ಮಂಡಿಸಿ.
ಆದ್ರೆ ಹೈಕಮಾಂಡ್ ಅವರು ಮುಖ್ಯಮಂತ್ರಿಗಳಿಗೆ 5
ಅರವಿಂದ್, ಆಯ್ತು ಬಿಡ್ರಿ.
ಲಿಖಿತ ಮೂಲಕ ಉತ್ತರಿಸುವಂತ ಪ್ರಶ್ನೆ ಮಂಡಿಸಿ.
ವರ್ಷ ಆಶೀರ್ವಾದ ಮಾಡಿದ್ದಾರೆ ಇಲ್ಲೋ ಸ್ಪಷ್ಟನೆ ಮಾಡಲಿಲ್ಲ.
ದಿನಾಂಕ 15/12/25ರ
ಹೈಕಮಾಂಡ್ ಆಶೀರ್ವಾದ ಮಾಡಿದ್ದಾರೆ ಇಲ್ಲ ಹೇಳಿಲ್ಲ.
ಲಿಖಿತ
ಜನರು 5 ವರ್ಷ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ.
ಕಮಾಂಡ್ ಇದೆ, ಹೈಕಮಾಂಡ್ ಹೇಳ್ದಾಗೆ ಕೇಳ್ತೀವಿ.
ಕೂತ್ಕೊಳ್ಳಿ ಸರ್, ಪರಮೇಶ್ವರ್
ನಿಮ್ಮಲ್ಲಿ ಅಧ್ಯಕ್ಷರಿಗೆ ಯಾಕೆ ಜಗಳ ನಡೀತಾ ಇದೆ?
ನಮ್ಮ ಪಾರ್ಟಿ ವಿಷಯ ಬಿಡಿ ಸರ್.
ಅದೇ ನಿಮ್ ಪಾರ್ಟಿ ವಿಷಯ,
ಅದೆಲ್ಲ ಬರಲ್ಲ.
ಹೈಕಮಾಂಡ್ ನಮಗೆ 5 ವರ್ಷ
ನಮ್ ಸರ್ಕಾರ
ಪಾರ್ಟಿ ಯಾಕೆ?
ಮಾಡಿದ್ದಾರೆ ಇಲ್ಲ ಹೇಳಿ.
ಅಲ್ಲಪ್ಪ, ನಮ್ಮ ಪಾರ್ಟಿ ನಿಮ್ಗೆ ಯಾಕೆ ಮತ್ತೆ?
ವಿಚಾರ ಬಿಡಿ. ಜನ ಆಶೀರ್ವಾದ ಮಾಡಿದ್ದಾರೆ, ನಾವು ಮಾಡ್ತೀವಿ.
ನಿಮ್ ಪಾರ್ಟಿಯಲ್ಲಿ ಏನಾಗಿದೆ ಅಂತ
ಕಾಂಗ್ರೆಸ್ ಮಾಡಿದ್ದಾರೆ
ಜನ
ಸರ್ಕಾರ ಆದ್ರೆ ನೀವು ಹೇಳ್ಬೋದಾ?
ಹೇಳ್ಬೇಕಲ್ಲ.
ನಿಮಗೆ
ಖುಷಿಯಾಗಿದ್ದಾರೆ, ನೀವು ಖುಷಿಯಾಗಿಲ್ಲ ಅಷ್ಟೇ.
ನೀವು ವಿರೋಧ ಪಕ್ಷದವರು, ನೀವ್ ಯಾಕ?
ನಿಮಗೆ 5 ವರ್ಷ ಮಾಡಿದ್ದಾರೆ ಇಲ್ಲೋ?
ನಿಮ್ಗೆ ಹೊಟ್ಟೆ ಕಿಚ್ಚು,
ನಿಮಗೊಂದು ನಮಗೊಂದು ಬೇಡಪ್ಪ.
ನಿಮಗೆ ಹೈಕಮಾಂಡ್ 5 ವರ್ಷ ಮಾಡಿದಾರೆ ಇಲ್ವೋ?
ಅಸೂಯೆ.
ಬೆಲ್ಲದವ್ರೆ, ಬೆಲ್ಲ.
ಅಸೂಯೆ, ಹೊಟ್ಟೆ ಕಿಚ್ಚು ನೀವು ಮಾಡ್ತಾ ಇದ್ದೀರಿ.
ನಿಮಗ 5 ವರ್ಷ ಮಾಡಿದಾರೆ ಇಲ್ಲ ಹೇಳಿ ಸರ್. ಸರ್ ಅಧ್ಯಕ್ಷ,
ನಾವು 5 ವರ್ಷ ತುಂಬಿಸ್ತೇವೆ.
ಏ ಇರಿ ಅಶೋಕ್ ಒಂದ್ ನಿಮಿಷ.
28ರಲ್ಲೂ ಚುನಾವಣೆಯಲ್ಲಿ ಮತ್ತೆ ಗೆದ್ದು ಬರ್ತೀವಿ, ಮತ್ತೆ ನಾವು ಅಧಿಕಾರ ಮಾಡ್ತೀವಿ.
ಅಲ್ಲ ಸರ್, ಆಯ್ತು.
ನಿಮಗೆ ಯಾವತ್ತೂ ಕೂಡ ಜನ,
ಅಧ್ಯಕ್ಷ ಅಧ್ಯಕ್ಷ ಒಂದ್ ನಿಮಿಷ.
ಆಯ್ತು, ಕೂತ್ಕೊಳ್ರಿ.
ಇಲ್ಲ ಚಂದ್ರಣ್ಣ,
ಅಲ್ಲ,
ಉತ್ತರ ಕರ್ನಾಟಕ ಚರ್ಚೆ ಆಗ್ಬೇಕು, ನೀವು ಚರ್ಚೆ ಮಾಡ್ತಾ ಇದ್ದು.
ಯಡಿಯೂರಪ್ಪ ಅವ್ರಿಗೆ ಯಾಕೆ ತೆಗೆದ್ರು ಅದನ್ನು ಹೇಳ್ಬಿಡ್ಲಿ.
ಸರ್ ಮುಖ್ಯಮಂತ್ರಿಗಳೇ, ನೀವು.
ಯಡಿಯೂರಪ್ಪ ಅವರಿಗೆ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ ಅಲ್ಲಿಂದ ಯಾಕೆ
ಚಂದ್ರ ಅವರೇ,
ಇಲ್ಲ, ನಿಮ್ ಸರ್ಕಾರನೂ ಆಗಿಲ್ಲ, ನಮ್ಮ ಸರ್ಕಾರನೂ ಆಗಿಲ್ಲ.
ವೇದಿಕೆಯಿಂದ ಕೆಳಗಿಳಿಸ್ರಿ ಹೇಳಿ
ರಾಮಕೃಷ್ಣ ಹೆಗ್ಡೆ ಸಾಹೇಬ್ರಿದ್ದಾಗ ಮಾತ್ರ ಎರಡನೇ ಸಾರಿ ಸರ್ಕಾರ ಬಂದಿದೆ ಹೊರತು ದೇವರಾಜ ಅರಸಿದ್ದಾಗ ಬಂದಾಗ ಮಾತ್ರ
ಚಂದ್ರಪ್ಪಣ್ಣ?
ಆಯ್ತು, ಯಾಕೆ ಇದೆಲ್ಲ ಚರ್ಚೆ
ಎರಡ್ ಸಾರಿ ಸರ್ಕಾರ ಬಂತು ಹೊರತು,
ಆಯ್ತಪ್ಪ,
ಚಂದ್ರ ಅವರೇ?
ದಯಮಾಡಿ ಕೇಳಿ,
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇಲ್ಲ, ಯಡಿಯೂರಪ್ಪ ಅವರಿಗೆ ಯಾಕೆ ಬದಲಾವಣೆ ಮಾಡಿದ್ರಿ ಅದೇ ಹೇಳಿ ನಮ್ಗೆ.
2028 ನಾವೇ ಬರ್ತೀವಿ ಕನಸು ಕಾಣಕ್ ಹೋಗ್ಬೇಡಿ ಅಂದೆ. ಹೆಗ್ಡೆ ಅವ್ರು ಬಿಟ್ರೆ ಯಾವ ಸರ್ಕಾರ ಆವತ್ತಿಂದ ಇವತ್ತರೆಗೂ ಬಂದಿಲ್ಲ.
ಒಂದ್ಸರಿ ಅಲ್ಲ, ಎರಡ್ ಮೂರ್ ಸರಿ ಬದಲಾವಣೆ ಮಾಡಿದ್ರಲ್ಲ, ಯಾಕೆ ಮಾಡಿದ್ರಿ?
3 ಸಾರಿ.
ಮೂರ್ ಸರಿ ಬದಲಾವಣೆ ಮಾಡಿದ್ರಿ ಯಡಿಯೂರಪ್ಪನವ್ರಿಗೆ ಯಾಕೆ?
ನೀವು ನಮ್ ಜೊತೆ ಇದ್ದವರು, ನೀವು ಅಲ್ಲಿ ಹೋಗಿದ್ದೀರಿ, ಈಗ ಅಲ್ಲಿ ಹೋಗಿ ಡಿಪೆಂಡ್ ಮಾಡ್ತಾ ಇದ್ದೀರಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.